Agni, forever on fire.
ಉದಯಗಿರಿಯ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉದಯಗಿರಿಯ ಗಲ್ಲಿ ಗಲ್ಲಿಯಲ್ಲೂ ಪೊಲೀಸರು ರೌಂಡ್ಸ್ ಹೊಡಿತಾ ಇದ್ದಾರೆ. ಉದಯಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರು ಗಸ್ತು ತಿರುಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸುಮಾರು 14ಕ್ಕಿಂತ ಹೆಚ್ಚು ಪೊಲೀಸರಿಗೆ ಗಾಯಗಳಾಗಿದೆ, ತಲೆಗಳು ಒಡೆದಿದೆ. ಪುಂಡರು ಆ ಠಾಣೆ ಮೇಲೆ ಕಲ್ಲು ತೂರಾಟ ನಡೆಸಿದ್ರು, DCP ವಾಹನದ ಮೇಲೂ ಕೂಡ ದಾಳಿ ಮಾಡಿದ್ರು, ಕಲ್ಲು ಹೊಡೆದಿದ್ದಾರೆ. ಹಾಗಾಗಿ ಕಾನೂನಿನ ಭಯ ಇರಲಿ ಅಂತೇಳಿ ಆ ವ್ಯಾಪ್ತಿಯಲ್ಲಿ ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರ ನೇತೃತ್ವದಲ್ಲಿ ಮನೆ ಅಂಗಡಿ ಸೇರಿದಂತೆ ಎಲ್ಲವನ್ನೂ ಕೂಡ ಪೊಲೀಸರು ವೀಕ್ಷಣೆ ಮಾಡಿದ್ದಾರೆ. DCPಗಳಾದಂಥ ಮುತ್ತುರಾಜ್, ಜಾಹ್ನವಿ ಸೇರಿ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದರು. ಯಾಕೆಂದರೆ ಕಾನೂನಿನ ಭಯ ಇರಬೇಕು, ಇಲ್ಲದಿದ್ರೆ ಏನಾಗ್ಬಿಡುತ್ತೆ, ಮತ್ತಷ್ಟು ಪೊಲೀಸ್ ಠಾಣೆಗಳಿಗೆ ಬೆಂಕಿ ಹಚ್ಚೋದು, ವಾಹನಗಳಿಗೆ ಬೆಂಕಿ ಹಚ್ಚೋದು, ಕಂಡು ಕಂಡಲ್ಲಿ ಕಲ್ಲು ಹೊಡೆಯೋದು ಜಾಸ್ತಿ ಆಗ್ಬಿಡುತ್ತೆ. ಯಾಕೆಂತಂದರೆ ಈ ಪ್ರಕರಣನೂ ಕೂಡ ಹಾಗೆ, ನಮ್ಮನ್ನು ಕಾಯುವಂಥ ಪೊಲೀಸರ ಮೇಲೇ ಇವರು ದಾಳಿ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನು ಜನಸಾಮಾನ್ಯರ ಗತಿ ಏನು ಅಂತ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಮೊದಲೇ ಸರಿಯಾಗಿಲ್ಲ ರಾಜ್ಯದಲ್ಲಿ ಅನ್ನುವಂಥ ಆರೋಪಗಳಿದ್ದಾವೆ. ಈಗ ಉದಯಗಿರಿಯ ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಸಿಟಿ ರೌಂಡ್ಸ್ ಮಾಡಿದ್ದಾರೆ ಕಮಿಷನರ್ ಸೀಮಾ ಲಾಟ್ಕರ್ ಅವರ ನೇತೃತ್ವದಲ್ಲಿ. ಮನೆ ಅಂಗಡಿ ಎಲ್ಲವನ್ನು ಕೂಡ ಅಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಆರೋಪಿಗಳ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ. CCTVಗಳನ್ನು ಕೂಡ ಈಗಾಗಲೇ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಕಲ್ಲುಗಳನ್ನು ಸಂಗ್ರಹ ಮಾಡಲಾಗಿತ್ತು, ಮೂಟೆ ಮೂಟೆ ಕಲ್ಲುಗಳು ಇತ್ತು ಅನ್ನೋದು, ಯಾಕಂದರೆ ಅಲ್ಲಿ ಸಂಗ್ರಹ ಮಾಡಿದ್ರು. ಅದಾದ ಮೇಲೆ ಈಗ ಪೊಲೀಸರ ಭಯ ಇರಲಿಲ್ವ ಹಾಗಾದರೆ ಆರೋಪಿಗಳಿಗೆ ಅನ್ನೋದು. ಯಾಕಂತ ಹೇಳಿದ್ರೆ ಈ ಅವಹೇಳನಕಾರಿ ಪೋಸ್ಟ್ ಯಾರು ಹಾಕಿದ್ರು ಅವನನ್ನು ಅರೆಸ್ಟ್ ಮಾಡಿದ್ರು, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ಅದಾದ ಮೇಲೂ ಕೂಡ ಬಂದು ಇಲ್ಲಿ ನಮ್ಗೆ ಒಪ್ಪಿಸಿ ಅಂತ ಕೇಳಿ ಪೊಲೀಸರ ವಿರುದ್ಧವೇ ಇವರು ಗಲಾಟೆ ಮಾಡ್ತಾರೆ ಅಂತ ಹೇಳಿದರೆ ಇವರಿಗೆ ಕಾನೂನಿನ ಭಯ ಇಲ್ಲ. ಹಾಗಾಗಿನೇ ಕಾನೂನಿನ ಭಯ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ರೌಂಡ್ಸ್ ಮಾಡಿದ್ದಾರೆ, ಗಸ್ತು ತಿರುಗಿದ್ದಾರೆ. ಯಾಕಂತ ಹೇಳಿದ್ರೆ ಪುಂಡ ಪೋಖರಿಗಳಿಗೆ, ಅದರಲ್ಲೂ ಈ ರೀತಿ ಕಲ್ಲು ಹೊಡೆಯೋರಿಗೆ ಯಾವುದೇ ಭಯ ಇಲ್ಲದಂತಾಗ್ಬಿಟ್ಟಿದೆ ಇತ್ತೀಚೆಗೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಈಗ ಈ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಿದ್ದು, DCP ಅವ್ರ ಕಲ್ಲು ಏನೋ ಕಾರ್ ಮೇಲೆ ಕಲ್ಲು ತೂರಿದ್ದು ನೋಡ್ತಾ ಇದ್ವಿ ನಾವು. ಎಲ್ಲೋ ಒಂದು ಕಡೆ KJ Halli, DJ Halli, ಹಳೆ ಹುಬ್ಳಿ ಗಲಭೆ ರೀತಿಯೇ ಇದು ಅದೇ ಮಾದರಿಯಲ್ಲಿ ಕಾಣಿಸ್ತಾ ಇದೆ. ಕಾನೂನಿನ ಭಯ ಇಲ್ವಾ ಪುಂಡ ಪೋಖರಿಗಳು ಅನ್ನೋದು ಸಹಜವಾಗಿ ಪ್ರಶ್ನೆ ಇದು. ಈಗ ಪೊಲೀಸರ ಈ ರೌಂಡ್ಸ್ ಎಷ್ಟರ ಮಟ್ಟಿಗೆ ಪುಂಡ ಪೋಖರಿಗಳಿಗೆ ನಡುಕವನ್ನು ಹುಟ್ಟಿಸಿದೆ ಅಂತ ಹೇಳಿ.
ಖಂಡಿತವಾಗಿ ಪ್ರಭು, ಯಾಕೆಂತ ಹೇಳಿದ್ರೆ ಈ ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟವಾದಂತದ್ದು, ಜೊತೆಗೆ ಆ DCP ಅವರ ಕಾರ್ ಮೇಲೆ ಕಲ್ಲು ತೂರಾಟ ಆಗಿರ್ತಕ್ಕಂಥದ್ದು, ಈ ಒಂದು ಘಟನೆಯಿಂದ ಸುಮಾರು 14 ಜನಕ್ಕೆ ಗಾಯಗಳಾದಂಥದ್ದು ಇರಬಹುದು. ಜೊತೆಗೆ ಈ ಪ್ರಮುಖವಾಗಿ ರಾತ್ರಿ 10 ಗಂಟೆಯಿಂದ 12 ಗಂಟೆಯವರೆಗೆ ನಡೆದಂತಹ ಈ ತರದ ಒಂದು ಕಲ್ಲು ತೂರಾಟ ಇರಬಹುದು, ಜೊತೆಗೆ ಅಲ್ಲಿ ಹಲ್ಲೆ ಮಾಡತಕ್ಕಂಥ ಘಟನೆ ಇರಬಹುದು. ಇದು ಮೈಸೂರಿಗರನ್ನೇ ಬೆಚ್ಚಿ ಬೀಳ್ತಿತ್ತು. ಸೇಮ್ ಅದೇ ರೀತಿಯಲ್ಲಿ ಏನ್ KG ಹಳ್ಳಿ, DJ ಹಳ್ಳಿಯ ಮಾದರಿಯಲ್ಲಿ ಇದು ಒಂದು ರೀತಿ ಆತಂಕವನ್ನು ಉಂಟು ಮಾಡತಕ್ಕಂತ ಒಂದು ಘಟನೆ ಆಗಿತ್ತು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಏನೋ ಒಂದು ಅವಹೇಳನಕಾರಿಯಾದಂತಹ ಒಂದು ಪೋಸ್ಟ್ ನಿಂದಾಗಿ ಈ ತರದ ಒಂದು ಗಲಾಟೆ ಏನು ಸೃಷ್ಟಿಯಾಯಿತು. ಇದರಿಂದಾಗಿ ಪೊಲೀಸರು ಈಗ ಎಚ್ಚರಿಕೆಯನ್ನು ವಹಿಸ್ತಕ್ಕಂತ ಒಂದು ಕೆಲಸವನ್ನ ಮಾಡೋ ಮುಖಾಂತರ ಉದಯಗಿರಿಯ ಗಲ್ಲಿ ಗಲ್ಲಿಯನ್ನು ಕೂಡ ಬಿಡದೆ ರೌಂಡ್ಸ್ ಅನ್ನ ಮಾಡಿದ್ದಾರೆ. ರೌಂಡ್ಸ್ ಅನ್ನ ಮಾಡುವ ಮುಖಾಂತರ ಎಲ್ಲಿಯೂ ಕೂಡ ಯಾವುದೇ ವ್ಯಕ್ತಿಯು ಕಾನೂನಿನ ವ್ಯಾಪ್ತಿಯನ್ನ ಮೀರುವಂತಿಲ್ಲ ಅನ್ನೋ ಒಂದು ಕಾನೂನಿನ ಪಾಠಗಳನ್ನ ಮನೆ ಮನೆಗಳಿಗೆ ತೆರಳಿ ಮಾಡ್ತಕ್ಕಂತ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಶಾಂತಿನಗರ ಜೊತೆಗೆ ಉದಯಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಬಡಾವಣೆಯನ್ನ ಸಂಪೂರ್ಣವಾಗಿ ಸುತ್ತುವಂತಹ ಒಂದು ಕೆಲಸವನ್ನು ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಏನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ, ಅದರಲ್ಲಿ ಡಿಸಿಪಿಗಳಾದಂತಹ ಮುತ್ತುರಾಜ್ ಅವರು ಇರ್ಬೋದು, ಜೊತೆಗೆ ಜಾಹ್ನವಿ ಅವರು ಇರ್ಬೋದು, ಜೊತೆಗೆ ಇಲ್ಲಿ ಪೊಲೀಸ್ ಅಧಿಕಾರಿಗಳೇನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಪೊಲೀಸರು ಇಡೀ ಎರಡು ಬಡಾವಣೆಗಳನ್ನ ರೌಂಡ್ಸ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಇರ್ತಕ್ಕಂತ ಮುಸ್ಲಿಂ ಯುವಕರುಗಳಿರ್ಬೋದು, ಜೊತೆಗೆ ಮಹಿಳೆಯರಿರ್ಬೋದು, ಅವರೆಲ್ಲರಿಗೂ ಕೂಡ ಕಾನೂನಿನ ಪಾಠವನ್ನ ಮಾಡತಕ್ಕಂಥದ್ದು. ಜೊತೆಗೆ ಈ ತರದ ಪ್ರಕರಣಗಳಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲಿ ಅವ್ರಿಗೆ ಕಠಿಣವಾದಂತಹ ಕ್ರಮಗಳನ್ನು ಜರುಗಿಸುವಂತಹ ಕೆಲಸ ಆಗುತ್ತೆ ಅಂತ ಹೇಳಿ ಅಲ್ಲಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂತ ಒಂದು ಕೆಲಸವನ್ನು ಕೂಡ ಮಾಡುವ ಮುಖಾಂತರ ಈಗ ನಿನ್ನೆ ನಡೆದಿರತಕ್ಕಂತಹ ಒಂದು ಘಟನೆಯಿಂದಾಗಿ ಪೊಲೀಸರು ಕೂಡ ಹೆಚ್ಚಿನದಾಗಿ ನಿಗಾವನ್ನು ವಹಿಸಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಈ ತರದ ಒಂದು ಘಟನೆ ನಡೆಯುವಂತಹ ಸಾಧ್ಯತೆಗಳಿದ್ದಾವೆ ಆ ಎಲ್ಲಾ ಭಾಗಗಳಲ್ಲೂ ಕೂಡ ರೌಂಡ್ಸ್ ಅನ್ನ ಮಾಡುವ ಮುಖಾಂತರ ಅವ್ರಿಗೆ ಕಾನೂನಿನ ಪಾಠವನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಇದು ಉದಯಗಿರಿಯಲ್ಲಾಗಿರ್ತಕ್ಕಂಥ ಈ ಒಂದು ಘಟನೆ ಒಂದು ರೀತಿ ರಾಜಕೀಯದ ತಿರುವನ್ನು ಕೂಡ ಪಡೆದುಕೊಂಡಿರ್ತಕ್ಕಂಥದ್ದು.
Okay,
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿಯ ನಾಯಕರುಗಳು ಪರ ವಿರೋಧವಾದಂತಹ ಒಂದು ಆರೋಪಗಳನ್ನ ಮಾಡುವ ಮುಖಾಂತರ ದೂರನ್ನು ಕೂಡ ದಾಖಲಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಹೀಗಾಗಿ ಈ ತರದ ಒಂದು ಪರಿಸ್ಥಿತಿಯನ್ನ, ಶಾಂತಿಯನ್ನ ಕದಡುವಂತಹ ವಾತಾವರಣ ನಿರ್ಮಾಣವಾಗುವುದನ್ನ ಕಡಿವಾಣ ಹಾಕ್ಲಿಕ್ಕೋಸ್ಕರ ಪೊಲೀಸರು ಈಗ ಬಡಾವಣೆಗಳಲ್ಲಿ ರೌಂಡ್ಸ್ ಮಾಡುವಂತ ಒಂದು ಕೆಲಸವನ್ನ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಪ್ರಭು.
Thank you Puneeth ತಮ್ಮೆಲ್ಲ ಮಾಹಿತಿಗೆ.